ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my channel. ಯಾರೆಲ್ಲ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತು ಮೈಸೂರಿನ ಬ್ಲೂ ಲೋಗನ್ ರೆಸಾರ್ಟ್ಗೆ ಬಂದಿದ್ದೀನಿ. ಯಾಕೆ ಅಂತಂದರೆ ಒಂದು 19 ವರ್ಷ ಆದಮೇಲೆ ನಮ್ಮ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸಿಗ್ತಿದ್ದಾರೆ. ಸೊ ಅದಕ್ಕೆ ಅಲ್ಲಿಗೆ ಬಂದು ಒಂದು ಗೆಟ್ ಟುಗೆದರ್ ಅರೇಂಜ್ ಮಾಡ್ಕೊಂಡಿದ್ದೀವಿ. ಆ ಗೆಟ್ ಟುಗೆದರಲ್ಲಿ ಫುಲ್ಲು ಅರೇಂಜ್ ಮಾಡ್ಕೊಂಡು ಬಂದಾದಮೇಲೆ ಏನೆಲ್ಲ ಮಜಾ ಮಾಡ್ತೀವಿ ಅನ್ನೋದು. ಯಾಕೆ ಅಂದರೆ 19 ವರ್ಷದ ಫ್ರೆಂಡ್ಶಿಪ್ಪು ಹೇಗೆಲ್ಲ ಇರುತ್ತೆ, ಏನೆಲ್ಲ ಆಗುತ್ತೆ, ಆಮೇಲೆ ನೋಡದೇ ಇರೋರು ಹೇಗೆಲ್ಲ ಆಗಿದ್ದಾರೆ, ಏನೆಲ್ಲ ಮಾಡ್ತಾಯಿದ್ದಾರೆ ಅನ್ನೋದು ತಿಳ್ಕೊಬೋದು. ಆಮೇಲೆ ಸುಮಾರು ಜನನ ನನ್ನ ಕೆಲವೊಂದಷ್ಟು ಜನನ ನೋಡಿದ್ದೆ, ಅದಾದಮೇಲೆ ಇನ್ನೂ ಕೆಲವೊಂದಷ್ಟು ಜನನ ನೋಡಿರಲಿಲ್ಲ. ಸೊ ಅದನ್ನು ಹೇಗಿದ್ದಾರೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಬನ್ನಿ ಇವತ್ತು ನೋಡೋಣ.
ನೋಡಿ, ಇವನು ಪ್ರದಿ ಅಂತ ಅಂದ್ಬಿಟ್ಟು, ಆ ಕಡೆ ಇರೋ ಸೂರಿ ಅಂತ ಅಂದ್ಬಿಟ್ಟು, ಇವರು ನಾವೆಲ್ಲ ಏನು ಅಂತಂದರೆ ಸ್ಕೂಲ್ ಡೇಸಲ್ಲಿ ತುಂಬ ಚಡ್ಡಿ ದೋಸ್ತಿದ್ದಂಗೆ ಒಂಥರ ಫುಲ್ ಕ್ವಾಟ್ಲೆ ಮಾಡ್ತಿದ್ವಿ. ಈಗಲೂ ಅದೇ ಥರ ಕ್ವಾಟ್ಲೆ ಮಾಡ್ತಾಯಿದ್ದೀವಿ.
ಇವ್ ನಮ್ಮ ಸೂರಿ.
ಪ್ರವೀಣ್ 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 ಎಲ್ಲೇ ಇದ್ರು ಬರ್ಬೇಕಂತ ನಾವು. ಪ್ರವೀಣ್, ದಿನೇಶ್, ಪ್ರವೀಣ್, ಮಹೇಶ್, ದಿನೇಶ್, ದಿನೇಶ್,
ನೋಡಿ ನಮ್ಮ ದೀಪು ಅಂತ ಅನ್ಬಿಟ್ಟು. ಸುಮ್ಮನೆ ಏನ್ ಮಾಡ್ತಾ ಇದೀಯಾ ಅಂತಂದ್ರೆ 19 ವರ್ಷ ಆದ್ಮೇಲೆ ಸಿಕ್ಕಿದ್ಮೇಲೆ ಹಿಂಗೆ ಮಾಡೋದು.
ಹಳೆ ವಿಡಿಯೋದಲ್ಲಿ ನಮ್ಮ ಪ್ರವೀಣ್ ಅವ್ರನ್ನ ನೋಡಿರ್ತೀರ. 100 ಮತ್ತು 80 ಅಡಿಯಲ್ಲಿ ರಾಮನ ರಂಗೋಲಿಯ ಚಿತ್ರ ಬರೆದಿದ್ದ. ನೋಡಿ, ಒಳ್ಳೆ ಆರ್ಟಿಸ್ಟು, ತುಂಬ ಚೆನ್ನಾಗಿ ಡ್ರಾಯಿಂಗ್ಗಳು ಮಾಡ್ತಾನೆ.
ನೋಡಿ, ಎಲ್ಲರದ್ದು ಇಂಟ್ರೊಡಕ್ಷನ್ ನಡೀತಾ ಇದೆ. ಇಂಟ್ರಡಕ್ಷನ್ ಕೊಟ್ಕೊಂಡು ಬಂದಾದ್ಮೇಲೆ ನೋಡೋಣ ಏನೇನು ಪ್ರೋಗ್ರಾಮ್ಸ್ ಏನೇನು ಮಾಡ್ತಾರೆ. ಸುಮಾರು ಮೆಮೊರೀಸ್ ಇದೆಯಲ್ಲ, ಸೊ ಎಲ್ಲರೂ ಹಂಚ್ಕೊಳ್ಳೋದಕ್ಕೋಸ್ಕರ ಮಾತಾಡ್ತಾ ಇದೀವಿ ಎಲ್ಲರೂ.
ಬರುತ್ತೆ, ಎದ್ ನಿಂತ್ಕೊಂಡು ಇಂಟ್ರೊಡಕ್ಷನ್ ಕೊಡ್ಬೇಕು. ಜಸ್ಟ್ ಒಂದೇ ನಿಮಿಷ time.
Yashwant C, Madhukara B, Sampath A, Prakash C, B sorry B, Anil B, C, Ravikumar Dhaka, Deepu Dinesh C section. Next Somanna. Somanna ಆಮೇಲೆ ಯಾವ ಸೆಕ್ಷನ್ ಹೇಳಲ್ಲ?
ಅವಕಾಶ ಕೊಡ್ಬೇಕು.
ಯಾವ ಸೆಕ್ಷನ್ ಅಪ್ಪ? C. Shivaraj Kumar C, Deepak A, Ajay C, A, Pradeep, Mahesh B. ಏನು ಹೇಳಪ್ಪ? C section. Praveen section B, Dilip B section, Santosh C.
B Santosh Prasad A C Arun Kumar C Arun Kumar A A A Arun Kumar. ಇಷ್ಟೆಲ್ಲ ಹೇಳಿದೀವಿ, ಇದನ್ನೆಲ್ಲ ನೀವು ಮಾತಾಡ್ಕೊಳ್ಳಿ, ತಗೊಳ್ಳಿ.
ನೋಡಿ ನಮ್ಮ ಸಂಪತ್ತು ಏನ್ ಮಾಡ್ತಾ ಇದ್ದಾನೆ.
ಈ ತರ ಅನೇಕ
ಅನಾಮಿಕ.
ಮತ್ತು ಎಲ್ರಿಗೂ ಮೇನ್ ಪಾಯಿಂಟ್ ಅದಾಗಿದೆ. ಮತ್ತು ಇವತ್ತಿನ
ಮೇನ್ ಪಾಯಿಂಟಾ?
ಯೋಗಿ ಮತ್ತು ಇನ್ನಿತರ ಹಲವು ಸ್ನೇಹಿತರು.
ಮಂಜಪ್ಪ ಫುಲ್ಲು ಬೇಜಾರಾಗ್ಬಿಟ್ಟು ಎಲ್ಲ ಫುಲ್ ಯಾರಿಗೂ ತಡೆಯಕ್ಕೆ ಆಗ್ತಿಲ್ಲ. ಏ ಮಂಜ, ತಡೆಯಕ್ಕೆ ಆಯ್ತಿಲ್ಲ ಅಲ್ವಾ ಕ್ವಾಟ್ಲೇನ?
ಶ್ರೀರಾಮ ದೇವಸ್ಥಾನ ಓಪನ್ ಆಗಿರೋ ರೀಸೆಂಟ್ ಆ ಟೈಮಲ್ಲೇ ಮಾಡಿದ್ದಾರೆ. ಸೊ ಫಸ್ಟ್ ಅವರಿಗೆ
ಅಪ್ರಿಶಿಯೇಷನ್
ಒಂದು ಅಪ್ರಿಸಿಯೇಷನ್ ಮಾಡೋದಾ?
ಟೈಮಲ್ಲಿ ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ.
ಜೊತೆಗೆ ಅವನು ನಮ್ಮ ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಮೆಲ್ರಿಗೂ ಹೆಮ್ಮೆ ಆಗುತ್ತೆ. ಅದೇ ರೀತಿಯಾಗಿ ನೀವುಗಳು ಕೂಡ ಎಲ್ಲರೂ ಏನೆಲ್ಲ ಒಂದು ಸಾಧನೆ ಮಾಡಿ ಅದಕ್ಕೆ ಪ್ರಯತ್ನ ಮಾಡಿ. ವಯಸ್ಸಾಗೋಯ್ತು ಅಂತ ಯಾರು ಬೇಜಾರ್ ಮಾಡ್ಕೋಬೇಡಿ.
ನಮ್ ಬಾಯ್ಸ್ ಎಲ್ಲ 8 ಗಂಟೆ ಮೇಲೆ ನಾವು ಡೈಲಿ ಸಾಧನೆ ಮಾಡ್ತಿದೀವಿ. ಡೈಲಿ.
ನಿಮ್ಮ ಕಡೆಯಿಂದ ಈ ತರ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಅಂದ್ರೆ, ನೀವು ಇದೇ ತರ ಪ್ರೋತ್ಸಾಹ ಕೊಡ್ತಾ ಇದ್ರೆ ಮೈಸೂರಲ್ಲಿ ಇನ್ನೂ ದೊಡ್ಡ ದೊಡ್ಡ ವರ್ಕ್ಗಳು ಮಾಡ್ತಾ ಹೋಗ್ತೀವಿ. ಒಂದು ಫ್ಯಾಕ್ಟ್ರಿ ಇದೆ, ಆ ಫ್ಯಾಕ್ಟ್ರಿಗೆ ಒಂದು ಪುನೀತ್ ರಾಜ್ಕುಮಾರ್ ವರ್ಕ್ ಮಾಡ್ತಾ ಇದ್ದೀನಿ. ಅದು ಆ ವರ್ಕ್ ಬಂದು ನಟ್ಟು ಬೋಲ್ಟಲ್ಲಿ ಪುನೀತ್ ರಾಜ್ಕುಮಾರ್ ಇದುವರೆಗೂ ಯಾರು ಮಾಡಿಲ್ಲ ಸ್ಕಲ್ಪ್ಚರು. ಸೊ ಅದರಿಂದ ಅದು ನನಗೂ ಚಾಲೆಂಜಿಂಗ್ ಆಗಿದೆ. ವರ್ಕ್ ಮಾಡ್ತೀನಿ, ನಿಮಗೆಲ್ಲ ಆಶೀರ್ವಾದಗಳು.
ಕೊಟ್ಟಿದ್ದಾರೆ, ಏನು ಅಂತ ಗೊತ್ತಿಲ್ಲ, ನೋಡೋಣ ತಡೀರಿ.
ಕೆಲವು ಸ್ನೇಹಿತರುಗಳಿಗೆ ಗುರ್ತು ಸಿಕ್ಕಿಲ್ಲ. ಅವ್ರಿಗೆ ಹೇಳ್ತಿದ್ದೀನಿ, ಈ ಮಾತ್ರ ಗುರ್ತಿರೋರೆಲ್ಲ ಇದ್ದಾರೆ.
ಓ ಸೂಪರ್, ಕೀ ಬಂಚ್ ಕೊಟ್ಟಿದ್ದಾರೆ, ಕೀ ಬಂಚ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಪಾಪ ಎಷ್ಟು ಫ್ರೆಂಡ್ಸ್ಗಳನ್ನ ಸೇರ್ಸೋದಕ್ಕೆ
2004, 2005 ನಾವು ಓದಿದ್ದ ಇಯರ್ನ ನೆನೆಸ್ಕೊಂಡು ಕೀ ಬಂಚ್ ಕೊಟ್ಟಿದ್ದಾರೆ.
ಬಾಯ್ಬಡಿಕೆ ಅವ್ರದ್ದಿದೆ.
ಏನ್ ಮಾತಾಡ್ಬೇಕು ನಿಜ ಗೊತ್ತಾಗ್ತಿಲ್ಲ. ತುಂಬಾ ಖುಷಿ ಆಗ್ತಿದೆ ನೀವೆಲ್ಲರೂ ಬಂದಿರೋದು. ಇದಾದ್ಮೇಲೆ ನಾವು ಕೆಲವು ಗೇಮ್ಸ್ ಎಲ್ಲ ಪ್ಲಾನ್ ಮಾಡಿದೀವಿ. ಬೇಗ ಬೇಗ ಎಲ್ಲ ಮುಗಿಸ್ಕೋಬೇಕು. 1:30ಗೆಲ್ಲ ಲಂಚ್ ಬ್ರೇಕ್ ಇದೆ. ಅಷ್ಟರಲ್ಲಿ ನಾವು ಗೇಮ್ಸ್ ಎಲ್ಲ ಮುಗಿಸ್ಕೊಂಡ್ರೆ ಲಂಚ್ ಮುಗಿಸ್ಕೊಂಡು ಬೇರೆ ಗೇಮ್ಸ್ ಎಲ್ಲ ನೀವು ಎಂಜಾಯ್ ಮಾಡ್ಬೋದು. ಸೊ ಟೈಮ್ ವೇಸ್ಟ್ ಮಾಡಬೇಡಿ, ಎಲ್ಲರೂ ಬೇಗ ಬೇಗ ನಾವು ಕರೆದ ತಕ್ಷಣ ಬನ್ನಿ, ಗಿಫ್ಟ್ ತಗೊಳ್ಳಿ, ಗೇಮ್ಸ್ ಎಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ, ಎಂಜಾಯ್ ಮಾಡಿ, ಅದಷ್ಟೇ ಕೇಳ್ಕೊಳ್ಳೋದು.
ತುಂಬಾ ವರ್ಷ ಆಯ್ತು, 20 ವರ್ಷದಿಂದ ಮೀಟೇ ಮಾಡಿರ್ಲಿಲ್ಲ. ಎಲ್ಲಾರು ಸ್ಕೂಲ್ ಡೇಸ್ ಅಲ್ಲಿ ಮೀಟ್ ಮಾಡ್ತಾ ಇದ್ದಿದ್ದು. ಮುಖಗಳು ತುಂಬಾನೇ ಚೇಂಜಸ್ ಇದೆ ಆಯ್ತಾ, ಗೊತ್ತೇ ಆಗಲ್ಲ. ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇದೆ ಈ ಮೂಮೆಂಟ್ಗೆ. ಆಕ್ಚುಲಿ ತುಂಬಾನೇ ಎಫರ್ಟ್ ಹಾಕ್ತಿದ್ವಿ, ತುಂಬಾ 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 ದಿನದಿಂದ ಟ್ರೈ ಆಗ್ತಿತ್ತು ಮಾಡ್ಬೇಕು ಅಂತ. ಅಟ್ಲೀಸ್ಟ್ ಜಗಳಗಳು ಕೂಡ ಆಡಾಗಿದೆ. ಸೊ ಅಟ್ಲೀಸ್ಟ್ ಇವತ್ತು ಸಕ್ಸಸ್ಫುಲ್ ಆಗಿದೆ. ಎಲ್ಲಾರು ಒಟ್ಟಿಗೆ ಎಂಜಾಯ್ ಮಾಡೋಣ, ಚೆನ್ನಾಗಿ ಊಟ ಮಾಡೋಣ, ಎಂಜಾಯ್ ಮಾಡೋಣ. ಇದೊಂದು ಮೆಮೊರೀಸ್ ಕ್ರಿಯೇಟ್ ಆಗ್ಲಿ ಲೈಫಲ್ಲಿ ಅಂತ ಎಲ್ಲಾರ ಹತ್ರನೂ.
ಏ ಎಲ್ಲ ಪೃಥ್ವಿ ಅವ್ರಿಗೆ ಜೋರಾಗಿ ಚಪ್ಪಾಳೆ ಹೊಡಿರಪ್ಪ. ಕ್ಲಾಸ್ ಲೀಡರ್ ಇವನು ಒಂದು ಟೈಮಲ್ಲಿ ಲೀಡರ್ ಆಗಿದ್ದ ಅಲ್ವಾ?
ಹಾ, ಲೀಡ್ರೆ.
Thank you. ನಿಮ್ದು ಪಾತ್ರ ಇದೆ ಮಂಜು ಅವ್ರದ್ದು.
ಇಲ್ಲ, ಎಲ್ಲ ಸೇರಿರೋದಕ್ಕೆ.
ಏ ಕ್ಲಾಸ್ ಲೀಡರ್ ತರ ಮಾತಾಡ.
ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದೀರಾ, ಹಿಂಗೆ ಸಪೋರ್ಟ್ ಇರ್ಲಿ. ಮತ್ತೆ ಉಷಾ ತುಂಬಾ ಕಷ್ಟಪಟ್ಟಿದ್ದಾರೆ ಅವ್ರ ಕೆಲಸಗಳ ಮಧ್ಯೆನೂ.
ಚಪ್ಪಾಳೆ.
ಜೋರಾಗಿ ಹೊಡಿಬೇಕು. ಅಂತೂ ತುಂಬಾ ಇದ್ ಮಾಡ್ಬೇಕು. ನಮ್ಮ ಯೋಗಿ ಅವರು ಕೋಆರ್ಡಿನೇಟ್ ಚೆನ್ನಾಗಿ ಮಾಡ್ತಾ ಇದಾರೆ.
ಹೌದು, ಗೌರ್ಮೆಂಟ್ ಕೆಲಸ ಬಿಟ್ಟು ಪಾಪ ಬಹಳ ಶ್ರಮ ವಹಿಸಿದ್ದಾರೆ. ಗೌರ್ಮೆಂಟ್ ಕೆಲಸದ ಜೊತೆಗೆ ಇದನ್ನು ಮಾಡಿದ್ದಾರೆ.
ಇಲ್ಲಿ ಸೇರಿರುವಂತ ಎಲ್ಲಾ ಸ್ನೇಹಿತರು ಪುನೀತ್ ರಾಜ್ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲರಿಗೂ ಒಳ್ಳೇದ್
ಅವ್ರಿಗೆ ಚಪ್ಪಾಳೆ ಜೋರಾಗಿ ಬರ್ಬೇಕು. ತಗೊಳ್ಳಿ, ನಿಮ್ಮ ಮನದಾಳದ ಮಾತುಗಳನ್ನು ಮಾತನಾಡಿ.
ಎಲ್ಲರಿಗೂ ನಮಸ್ಕಾರ. ಕರೆಗೆ ಹೋಗ್ಬಿಟ್ಟು ಎಲ್ಲ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದ.
ಯಾವ ಧನ್ಯ?
ನಾನಂತೂ ನಿಮ್ನೆಲ್ಲ ನೋಡಿ ತುಂಬಾ ಖುಷಿಯಾಗಿದ್ದೀನಿ. ಯಾರು ಏನಾದ್ರು ಅನ್ಕೊಳ್ಳಿ, ಆಯ್ತಾ?
ಯಾರು ಏನು ಅನ್ಕೊಳ್ಳಲ್ಲ, ಕರ್ನಾಟಕ ನಂದೇ.
ಮೈಸೂರು ನಂದೇ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ತುಂಬ ಒಳ್ಳೆ ಸಾಂಗ್ ಇತ್ತು, ಕುಚಿಕೋ ಕುಚಿಕೋ ಅಂತ ಅಂದ್ಬಿಟ್ಟು. ಈ ಸಾಂಗ್ನ ಹಾಕೋದಕ್ಕಾಗಲ್ಲ, ಯಾಕೆ ಅಂತಂದರೆ ನೋ ಕಾಪಿ ರೈಟ್ಸ್ ಅಂತ ಬರುತ್ತೆ. ಸೊ ಅದಕ್ಕೆ ವೀಡಿಯೋಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣ ನಾನೇ ಬೇರೆ ಮ್ಯೂಸಿಕ್ ಹಾಕಿದ್ದೀನಿ, ಬೇಜಾರು ಮಾಡ್ಕೋಬೇಡಿ.
Fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and
ಎಲ್ಲ ಡ್ಯಾನ್ಸ್ ಎಲ್ಲ ಮುಗೀತಾ ಇದ್ದಂಗೆ ಮ್ಯೂಸಿಕಲ್ ಚೇರ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ದು. ಮತ್ತು ಸುಮಾರು ಒಂದಷ್ಟು ಗೇಮ್ಸ್ಗಳನ್ನ ಆಡಿಸ್ತು, ತುಂಬ ಎಂಜಾಯ್ ಮಾಡ್ದು. ನನಗಂತೂ ತುಂಬ ಖುಷಿ ಆಗ್ಬಿಡ್ತು. ಯಾರು ಇಷ್ಟಪಟ್ಟರು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನಗಂತೂ ಭಾರಿ ಎಂಜಾಯ್ ಮಾಡಿದ್ದೀನಿ ಅವತ್ತಿನ ದಿನಾನ. ಮತ್ತು ಇನ್ನೊಂದು ಗೇಮ್ ಆಡಬೇಕು ಅಂತ ಅಂದ್ಕೊಂಡು, ಏನು ಅಂತಂದರೆ ನಾವು ಡ್ಯಾನ್ಸ್ ಮಾಡಿ ಇನ್ನೊಬ್ಬರು ಮುಂದೆ ಇರೋರಿಗೆ ತೋರಿಸಿದ್ರೆ ಅದು ಲಾಸ್ಟ್ವರೆಗೂ ಯಾವ ಥರ ಪಾಸ್ ಆಗುತ್ತೆ ಅನ್ನೋದನ್ನು ನಾವು ಆ ಗೇಮ್ನ ಸ್ಟಾರ್ಟ್ ಮಾಡ್ದು. ನೋಡಿ ಹೇಗೆಲ್ಲ ಡ್ಯಾನ್ಸ್ ಮಾಡಿದ್ರು, ಅದನ್ನು ಯಾವ ಥರ ಗೇಮ್ ಪಾಸ್ ಆಗಿದೆ ಅಂತ ಅಂದ್ಬಿಟ್ಟು.
Hold me close till I get up. Time is barely on our side. Wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಬೇಗ ಬೇಗ ಆಟಾಡ್ಬೇಕು.
ಹೇಳ ಹೇಳ, ಬ್ರಿಟಿಷರನ್ನು ಒಟ್ಟಾಡಿಸಿಕೊಂಡು ಒಡೆದು ಓಡಿಸಬೇಕು ನಿಮ್ಮನ್ನು.
समझ रहे हो? समझ रहे हो आप?
Going around these walls, fighting to create a song. I don't wanna miss a beat. And on and on we'll go.
ಎಲ್ಲ ಗೆಟ್ ಟುಗೆದರ್ ಮಾಡಕ್ ಬಂದಿದ್ದೀರಾ? ಮದುವೆ ಹುಡುಗಿ ಹುಡುಗ.
ಗೌರ್ಮೆಂಟ್ ಜಾಬ್ ಇಟ್ಕೊಂಡು ಹೋದ್ರೆ 3 ಎಕರೆ 10 ಎಕರೆ ಜಮೀನ್ ಬೇಕು ಅಂತಾರೆ. 10 ಎಕರೆ 15 ಎಕರೆ ಜಮೀನ್ ಇಟ್ಕೊಂಡು ಹೋಗಿರೋಂಗೆ.
ಮಂಜಂಗೂ ಮದುವೆ ಆಗಿಲ್ಲ, ಸಂಪತ್ಗೂ ಮದುವೆ ಆಗಿಲ್ಲ. ಇಲ್ಲಿ ಈಗ ಗೆಟ್ ಟುಗೆದರ್ ಬಂದಿರೋದು ಮದುವೆ ಹುಡುಗಿ ಹುಡ್ಕಕ್ ಬಂದಿದೀವಿ ಈಗ.
<laughs>
ಏನೇನೆಲ್ಲ ಡಿಸ್ಕಷನ್ ನಡೆಯುತ್ತೆ ನೋಡಪ್ಪ.
ಒಂದಷ್ಟೆಲ್ಲ ಡಿಸ್ಕಷನ್ ಮಾಡಿಕೊಂಡು ರೈನ್ ಡ್ಯಾನ್ಸ್ಗೆ ಅಂತ ಬಂದು ನೋಡಿ, ನಮ್ಮ ಹುಡುಗರೆಲ್ಲ ರೈನ್ ಡ್ಯಾನ್ಸ್ ಅಂತೂ ಚಿಂದಿಯಾಗಿ ಚಚ್ಚಿ ಬಿಸಾಕ್ಬಿಟ್ರು. ನೋಡಿ ನಮ್ಮ ಪ್ರವೀಣನ್ನ ಹೆಂಗೆ ಆಡ್ತಾ ನೋಡಿ, ನಮ್ಮ ಯೋಗಿನ ಸಂತು ನೋಡಿ, ಸೀನನ್ನ ನೋಡಿ, ನೋಡಿ ರಂಗ ಸಂಪತ್ತ, ಅಯ್ಯೋ ಹೆವಿ ಕೂಳೆ ಮಾಡಿ ಇಟ್ಬಿಟ್ರು ಮಾತ್ರ ಅವತ್ತಿನ ದಿನನ.
ನೋಡಿ, ಲಾಸ್ಟು ಫೈನಲ್ ಆಗಿ ಪ್ಲ್ಯಾನ್ ಮಾಡಿದ್ದೆಲ್ಲ ಸಕ್ಸಸ್ ಆಗಿದೆ. ಆಮೇಲೆ ಫಸ್ಟ್ ಟೈಮು ನೋಡಿದಾಗ ಏನು ಅನಿಸ್ತು ನಾನು ಸುಮಾರು ವರ್ಷ ಆಗಿತ್ತಲ್ಲ ನೋಡಿ.
ಆ್ಯಕ್ಚುಲಿ ಫಸ್ಟ್ ಟೈಮ್ ಗುರ್ತೇ ಸಿಗ್ಲಿಲ್ಲ ನನಗೆ.
ನನಗೂ ಗುರ್ತೇ ಸಿಕ್ಕಿಲ್ಲ,
ನೆನಪಾಗಿರ್ಲಿಲ್ಲ. ಬಟ್ ಈಗೆಲ್ಲ ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನ ಆದಮೇಲೆ, ಇಷ್ಟು ವರ್ಷ ಆದಮೇಲೆ ಎಲ್ಲ ಸಿಕ್ಕಿ ಒಂದು ಗೆಟ್ ಟುಗೆದರ್ ಅಂತ ಮಾಡಿ ಇಷ್ಟೆಲ್ಲ ಎಂಜಾಯ್ ಮಾಡಿ ತುಂಬಾ ಎಂಜಾಯ್ ಮಾಡ್ತಿದ್ವಿ. ಇಷ್ಟು ವರ್ಷ ಆಯಿತು ನಾವೆಲ್ಲ ಸಿಕ್ಕಿ ಅಂತಲೇ ಅನ್ನಿಸ್ತಿಲ್ಲ, ಅಷ್ಟು ಕ್ಲೋಸ್ ಆಗಿದ್ವಿ. ಮುಂದೆಲ್ಲ ಹೀಗೆ ಗೆಟ್ ಟುಗೆದರ್ ಮಾಡ್ತಾ ಇರ್ತೀವಿ, ಎಂಜಾಯ್ ಮಾಡ್ತಾ ಇರ್ತೀವಿ.
ನೋಡೋಣ, ಬೇರೆ ಬೇರೆ ಏನೇನಾದ್ರು ಪ್ಲ್ಯಾನ್ ಮಾಡೋಣ, ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಏನಾದ್ರು ಮಾಡಬೇಕಷ್ಟೆ.
ಇನ್ನು ಮುಂದೆ ಹೀಗೆ ಆಗ್ತಾ ಇರುತ್ತೆ.
ಎಲ್ಲ ಬಂದು ಡ್ರೆಸ್ ಚೇಂಜ್ ಮಾಡಿದೆ ಹಂಗೆ ನಿಂತವ್ರೆ. What jhumka ಜುಮ್ಕಾನ ಪ್ರಸಾದ್ ಹಂಗೆ ಹೇಳ್ಬಿಡು.
ಸೂಪರ್ ಆಗಿತ್ತು ಗುರು. 2420 ವರ್ಷ ಆಯ್ತು ಇವತ್ತಿಗೆ ಸಿಕ್ಕಿರೋದೇ ಖುಷಿ ಆಗೋಯ್ತು. ಗ್ರೂಪ್ ಮಾಡಿದ್ದು ಸಾಕು.
ಅನಿ
ನಮ್ದು ಓಕೆ ಅಮ್ಮ, ನಾವು ಎಕ್ಸ್ಟ್ರಾ ಹೇಳೋದು ಸ್ವಲ್ಪ ಸಂಬಡಿ ಸ್ವಲ್ಪ ಮಿಸ್ ಆಗೋದು, ಅವ್ರುಗಳು ಸಿಕ್ಬಿಟ್ಟಿದ್ರೆ ಖುಷಿ ಆಗೋದು.
ಯೋಗಿ
ಸೂಪರ್ ಆಗಿತ್ತು. ಈ ಥರ ಎಂಜಾಯ್ಮೆಂಟು, ಈ ಥರ ಫ್ರೆಂಡ್ಸ್ ಜೊತೆ ಅನ್ಎಕ್ಸ್ಪೆಕ್ಟೇಷನ್
20 ವರ್ಷ ಆದಮೇಲೆ,
20 ವರ್ಷ ಆದ್ಮೇಲೆ ಸಿಕ್ಕಿರೋದಂತೂ ಇನ್ನೂ ಖುಷಿ ಅನಿಸ್ತಾ ಇದೆ.
School life is golden life ಅನ್ನೋದು.
ಎಸ್, ಅದನ್ನ ಯಾವತ್ತೂ ಮಿಸ್ ಮಾಡ್ಕೋಬಾರ್ದು. ಈ ಥರ ಫ್ರೆಂಡ್ಸ್ ಜೊತೆ ಅಂತೂ ಯಾವತ್ತೂ ಮಿಸ್ ಮಾಡ್ಕೋಬಾರ್ದು.
ನೋಡಿ ಪೃಥ್ವಿ ಅವರು ಜೊತೆಗಿದ್ದಾರೆ.
ಹಾಯ್,
ಏನು ಹೇಳ್ತೀರಾ?
ತುಂಬಾನೇ ಚೆನ್ನಾಗಿತ್ತು.
ನಾನು ಗುರ್ತು ಸಿಕ್ಕಿದ್ನ ಫಸ್ಟು?
ನಿಜವಾಗ್ಲೂ ಸಿಕ್ಕಿಲ್ಲ. ತುಂಬಾನೇ ಡಿಫ್ರೆನ್ಸಸ್ ಇದೆ ಆಕ್ಚುಲಿ. ಬಟ್ ಆಮೇಲೆ ಆಮೇಲೆ ನೆನಪು ಬಂತು ಎಲ್ಲ ಒಂದು ಮೆಮೊರೀಸ್.
ನನಗೆ ಇವ್ರ ಗುರುತು ಹೇಗೆ ಗೊತ್ತಾ, ಇವ್ರ ಹೇರ್ಸ್ ಇದೆಯಲ್ಲ ಅದರಿಂದನೇ ಗುರುತು. ಇವರು ಸ್ಕೂಲಲ್ಲಿ ನಡ್ಕೊ ಬರ್ಬೇಕಾರಾಗಲಿ, ಕ್ಲಾಸ್ಗಳಲ್ಲಿ ಕಂಬೈನ್ಡ್ ಸ್ಟಡಿ ಮಾಡ್ಬೇಕಾದ್ರೆ ಸಿಕ್ಕಿದಾಗ ಇವ್ರ ಹೇರ್ ನೋಡಿ ನಾನು ಕಂಡುಹಿಡಿದಿದ್ದು. ಸುಮಾರು ವರ್ಷ ಆದಮೇಲೆ ನೋಡಿದ್ದು. ಆದರೂ ಸಖತ್ ಖುಷಿ ಆಯಿತು.
ತುಂಬಾನೇ ಖುಷಿ ಆಯ್ತು. 20 ವರ್ಷ ಆದ್ಮೇಲೆ ಮೀಟ್ ಮಾಡಿದ್ದು, ಇಷ್ಟೆಲ್ಲ ಎಂಜಾಯ್ ಮಾಡ್ತೀವಿ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬಾ thank you so much sir.
ಇನ್ನು ಇವರು ಯಾರು ಗೆಟ್ ಟುಗೆದರ್ ಮಾಡಿದ್ಯಾ?
Thank you ಎಲ್ಲರಿಗೂ, thank you ಎಲ್ರಿಗೂ. ಎಲ್ರಿಗೂ ಏನಿಸ್ತಿದೆ ಅದು ಅವ್ರ ಹತ್ರ ಕೇಳ್ಬೇಕು.
ತುಂಬಾ ಚೆನ್ನಾಗಿ ಬಂತು, ತುಂಬಾ ಎಂಜಾಯ್ ಮಾಡ್ದ. ಇದೇ ತರ ಅವಾಗ ಆಗ್ತಾ ಇರ್ಬೇಕು.
ಯಾರ್ಯಾರಿಗೆ ಯಾರ್ಯಾರು ಗುರ್ತಿಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಂದಾದ್ಮೇಲೆ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಒಳ್ಳೆ ಮಜಾ ಮಾಡಿದೀವಿ ಅಲ್ವಾ?
ತುಂಬಾ ಎಂಜಾಯ್.
ನಮಗೂ ಗೊತ್ತಿರಲಿಲ್ಲ ನಾವು ಇಷ್ಟು ಚೆನ್ನಾಗಿ ಸೇರ್ಕೊಂಡು ಇಷ್ಟೊಂದು ಎಂಜಾಯ್ ಮಾಡ್ತೀವಿ ಅಂತ ಗೊತ್ತಿರಲಿಲ್ಲ.
ಒಟ್ಟಿನಲ್ಲಿ ಒಳ್ಳೆ ಮಜಾ ಮಾಡಿದ್ರಪ್ಪ.
ಸೂಪರ್ ಮಾತ್ರ.
ಒಂದು ವರ್ಷದ ಪ್ಲಾನು ಈಗ ಸಕ್ಸಸ್ ಆಗಿದೆ. 2 ವರ್ಷನಾ? ಸಾರಿ, ಬೈ ಮಿಸ್ಟೇಕ್.
2 ವರ್ಷದ ಪ್ಲ್ಯಾನು ಈಗ ಸಕ್ಸಸ್ ಆಗಿದೆ ನೋಡಿ. ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲೂ ಯಾರು ಇದ್ದರೆ ಅಕಸ್ಮಾತಾಗಿ ಈ ಥರ ರೀಯೂನಿಯನ್ ಮಾಡಿ ಅವಾಗವಾಗ ನೋಡ್ತಾ ಇದ್ರೆ ಫ್ರೆಂಡ್ಸ್ಗಳನ್ನ ಚೆನ್ನಾಗಿರುತ್ತೆ. ಬಟ್ ಯಾವಾಗಲೂ ಆಗಲ್ಲ, ಎಲ್ಲರಿಗೂ ಕನ್ವೀನಿಯನ್ ಆಗಲ್ಲ, ಕೆಲಸಗಳಿರುತ್ತೆ. ಯಾವಾಗಲಾದ್ರು ಸೇರ್ತಾ ಇದ್ರೆ ಫ್ರೆಂಡ್ಸ್ಗಳು ಯಾರು ಏನು ಮಾಡ್ತಾ ಇರ್ತಾರೆ, ಇಲ್ಲ ಅವ್ರ ಕಡೆಯಿಂದ ಬೇರೆ ಬಿಸ್ನೆಸ್ಗಳು ಬೇರೆ ಬೇರೆ ಏನೇನಾರು ಇಂಪ್ರೂವ್ಮೆಂಟ್ಸ್ ಆಗುತ್ತೆ ನಮಗೂ.
ಏನಾರು ಆಕ್ಟಿವಿಟೀಸ್ ಎಲ್ಲ ಆಗ್ತಾ ಇರುತ್ತೆ.
ಬೇರೆ ಬೇರೆ ಏನೇನಾರು ಮಾಡ್ಬೋದು ಫ್ರೆಂಡ್ಸ್ ಅವಾಗವಾಗ ಸೇರಿ. ನಮ್ಮ ಕ್ಲಾಸ್ ಲೀಡ್ರು.
ಕ್ಲಾಸ್ ಲೀಡ್ರು ಅಂತ ಇಲ್ಲ, ಕ್ಲಾಸ್ ಒಂದೇ ಫ್ರೆಂಡ್ಸು.
ಹಾಂ, ಅವಾಗ ತುಂಬ ಓಡಾಡ್ತಿದ್ದೋ, ತುಂಬ ಜಗಳ ಮಾಡಿದೀವಿ, ಸೊ ಫುಲ್ ಕೂಳೆ ಮಾಡಿದ್ದೀವಿ.
ಈಗ ಮಾಡಿದೀವಿ, ಕ್ವಾಟ್ಲೆ ಮಾಡಿದೀವಿ, ತಮಾಷೆ ಮಾಡಿದೀವಿ,
ಅಯ್ಯೋ, ಮಾಡದೇ ಇರೋದೇ ಇಲ್ಲ ಅಂದರೆ ಜಗಳಗಳನ್ನ.
ಈಗಲೂ ಮಾಡ್ತಾ ಇದೀವಿ.
ಆದರೆ ಈಗೆಲ್ಲ ರೀಯೂನಿಯನ್ ಆದಮೇಲೆ ತುಂಬ ಸಕ್ಕತ್ತಾಗಿತ್ತು. ತುಂಬ ಜನಕ್ಕೆ ನಾವು ಗೊತ್ತಿಲ್ಲದೆ ಇರ್ಬೋದು, ಬಟ್ ಆದ್ರೂ A section, B section, C section. ಬಾಲ ಸಂಪತ ನೋಡಿ, ನಮ್ಮ ಸಂಪು ಬಂದು ಸಿ ಸೆಕ್ಷನು.
ಏಯ್, ಎ section
A section ಕಣ ದಡ್ಡ.
ಎ ಸೆಕ್ಷನ್ ಇದಾ? ಹ್ಞೂ, ಸಾರಿ ಕಣ.
ಮೂರ್ ಜನನು ಎ ಸೆಕ್ಷನ್.
ಹಾಂ, 3 ಜನ ಎ ಸೆಕ್ಷನು, ಸುಮಾರು ಜನ ಸಿ ಸೆಕ್ಷನು. ಬಾರೋ ಬಾಬು,
ಒಟ್ನಲ್ಲಿ ಎಲ್ಲ ಸ್ನೇಹಿತರು ಸ್ನೇಹಿತರು ಸ್ನೇಹಿತರು.
ಬಾರೋ. ಹಾಂ, ಒಟ್ಟಿನಲ್ಲಿ ಬಲ್ಮೂರಿಗೆ ಸೈಕಲ್ ಎಲ್ಲ ಹೊಡ್ಕೊಂಡೋಗಿ ಏನೇನೋ ಫುಲ್ ಫುಲ್
ಪಂಚರ್ ಮಾಡ್ಕೊಂಡು ಜೇಬಲ್ ಕಾಸು ಇಲ್ದೇನೆ
ಅನ್ನ ಇಲ್ದೆ
ನೋಡಿ, ಏನು ಏನು ಬಾಬು ಅಂತ
ಇರೋ ಬರೋ ಜೇಬೆಲ್ಲ ಸೋಸಿ ಕ್ವಾಟ್ಲೆ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇಷ್ಟು
ಎಷ್ಟೆಲ್ಲ ಕ್ವಾಟ್ಲೆ
ಓಕೆ.
ದಿನ ಹಿಂಗೆ ಇದೀವಿ, ಇನ್ನು ಮುಂದೆನೂ ಹಂಗೆ ಇರ್ತೀವಿ.
ಹಂಗೆ ಇರಬೇಕು. 20 ವರ್ಷ ಆದ್ಮೇಲೆ ಸಿಕ್ಕಿರೋದು, ಬಟ್ ಇವರೆಲ್ಲ ಸಿಗ್ತಾ ಇರ್ತಾರೆ. ನಮ್ಮ ಸಂಪದ ಸಿಕ್ಕಿರ್ಲಿಲ್ಲ, ಬಾಬು ಸಿಕ್ಕಿಲ್ಲ, ಬಟ್ ರೇರು ರೇರು ನೋಡಿ ಸುಮಾರು ವರ್ಷ
ರೇರು ಒಟ್ನಲ್ಲಿ ರೇರು ಅವನೇ.
ಮಂಜು ಟೀ ಅಂಗಡಿ ಹತ್ರ ಗ್ಯಾದರ್ ಆಗೋಣ.
ಆದ್ಮೇಲೆ.
ಓಕೆ, ಮಾಡ ಜಾಸ್ತಿ ಆಗ್ಬಿಡ್ತು.
ಜಾಸ್ತಿ ಏನಾಗಿಲ್ಲ, ಕಡಿಮೆ ಆಗೈತೆ, ನಾನೇ ಮಾಡಿಲ್ಲ ನೋಡಿ. ಹಿಂಗೆ ನಿಮ್ಮ ಗ್ರೂಪ್ ಯಾರು ಇದ್ರೆ ಅಕಸ್ಮಾತಾಗಿ
ಸಂಪತ್ ಅವ್ರು ಬರ್ತಿದ್ದಾರೆ, ಸಂಪತ್ ಅವ್ರ ಕೈಯಿಂದ ಒಂದು ಡ್ಯಾನ್ಸ್ ಮಾಡಿದೀವಲ್ಲಪ್ಪ, ಎಲ್ಲಾನು ಮಾಡೋದು.
ಟ್ಯಾಗ್ ಮಾಡಿ. ಯಾಕೆಂದರೆ ರೀಯೂನಿಯನ್ ಆಗೋದು ತುಂಬ ಕಷ್ಟ. ತುಂಬ ಜನ ಅವ್ರವ್ರ ಕೆಲಸಗಳನ್ನ ಬಿಟ್ಕೊಂಡು ಯಾರೂ ಬರಲ್ಲ. ಸೊ ನಿಮಗೂ ಫ್ರೆಂಡ್ಸ್ಗಳಿದ್ದರೆ ನೋಡಿ, ಅವಾಗವಾಗ ಮೀಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ನಮ್ಮ ಯಶು ನಮ್ಮ ಏರಿಯಾನೇ, ಬಟ್ ಗೊತ್ತಾಗ್ತಿರ್ಲಿಲ್ಲ, ಸಿಗಲ್ಲ. ಆದರೆ ಈಗಲೂ ಜಾಸ್ತಿ ಸಿಗಲ್ಲ. ಆರಾಮಾಗಿ ಯೂನಿವರ್ಸಿಟಿಲಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿರ್ತಾನೆ. ಬಟ್ ನಾವೂ ಓಡಾಡ್ಕೊಂಡಿರ್ತೀವಿ, ಬಟ್ ಕೆಲಸಗಳು ಜಾಸ್ತಿ ಸಿಗ್ತಾ ಇರಲಿಲ್ಲ. 19 ವರ್ಷ ಆದಮೇಲೆ ಸಿಕ್ಕಿದ್ದೀವಿ. 19-20 ವರ್ಷ ಆಯ್ತೇನೋ ಸಿಕ್ಕಿದ್ದೀವಿ. ಈಗ ಇನ್ನೇನು ಹೇಳ್ಬೇಕು ಗೊತ್ತಾಗ್ತಿಲ್ಲ ನನಗೂ. ಯಾಕೆ ಅಂತಂದರೆ ಮತ್ತೆ ಮತ್ತೆ ಮಾತಾಡೋದಕ್ಕೆ ಸಿಗಲ್ವಲ್ಲ, ಸೊ ಗೊತ್ತಾಗಲ್ಲ ಒಂದೊಂದು ಟೈಮಲ್ಲಿ. ಬಾರ ಹಂಗ, ಬನ್ನಿ ಬನ್ನಿ ಬನ್ನಿ.
ಬನ್ರ.
ಹೆಂಗೆ
ಹಾಯ್, ನಾನು ರಂಗಸ್ವಾಮಿ, C section.
ನೋಡಿ. ಹಾಂ ಹಾಂ
ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ ಇವತ್ತು.
ಹ್ಞೂ
ಸುಮಾರು ವರ್ಷಗಳಿಂದ ಫ್ರೆಂಡ್ಸ್ ಸಿಕ್ಕಿರಲಿಲ್ಲ. ಈ ಟೈಮು ವೆರಿ ಮೆಮೊರೇಬಲ್ ಡೇ ಅನ್ಕೋಬೋದು.
ಹ್ಞೂ
ನೆಕ್ಸ್ಟ್ ಟೈಮು ಇದಕ್ಕಿಂತ ಬೆಟರಾಗಿ ಮಾಡೋಣ, ತುಂಬ ಜನ ಸೇರೋಣ, ಬೇರೆ ಬೇರೆ ಪ್ಲ್ಯಾನಲ್ಲಿ ಚೆನ್ನಾಗಿ ಚೆನ್ನಾಗಿ ಎಂಜಾಯ್ ಮಾಡೋಣ.
ನೆಕ್ಸ್ಟು ಬೇರೆ ಬೇರೆ ಪ್ಲ್ಯಾನ್ಗಳು ಇದೆ ಹಂಗೆ. ಹ್ಞೂ, ಒಳ್ಳೆ ಮೆಮೊರಿ ತಗೊಂಡು ಹೋಗ್ತಾ ಇದೀವಿ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇವತ್ತು ದಿನ ಸೂಪರ್ ಆಗಿತ್ತು.
ಹಾಂ
ಹಳೆ ಮೆಮೊರೀಸ್ ಎಲ್ಲ ಮತ್ತೆ ಅದೇ ದಿನ ಬಂತು ವಾಪಸ್ ನಮ್ಗೆ.
ಹಾಂ ಹಾಂ ಹ್ಞೂ ಆಲ್ಮೋಸ್ಟ್ ಬಾ ಬಾ ಆಲ್ಮೋಸ್ಟು ಬಿ ಸೆಕ್ಷನ್ ಆದ್ರೂ ನಾವು 3 ಜನ 4 ಜನ ಒಂದಷ್ಟು ಜನ ಓಡಾಡ್ತಾನೆ ಇದ್ದು. ಬಟ್ ಕ್ಲಾಸ್ಗಳಿಗೆಲ್ಲ ಬಂದಾಗಲೆಲ್ಲ ತುಂಬ ಓಡಾಡ್ಕೊಂಡು ಕಂಬೈಂಡ್ ಆದಾಗಲೆಲ್ಲ ಮಾತಾಡ್ಕೊಂಡೆಲ್ಲ ಓಡಾಡ್ತಿದ್ದು. ಬಟ್
ಜಾಸ್ತಿ ತಲಾಟೆ ಮಾಡಿದ್ ನಾವೇ 4 ಜನನೇ.
ಒಂದಷ್ಟು ವರ್ಷ ಆದ್ಮೇಲೆ ಸಿಕ್ಕಿದ್ವಿ. ನಂಗಂತೂ ಸಖತ್ ಖುಷಿಯಾಗಿದೆ. ಸರಸ್ವತಿ
ಮಾತಾಡಮ್ಮ.
ನಂಗಂತೂ ಫುಲ್ ಖುಷಿಯಾಗಿದೆ ಫ್ರೆಂಡ್ಸ್, ಫುಲ್ ಎಂಜಾಯ್ ಮಾಡಿದೀವಿ. ಲೈವ್ ಮಾತ್ರ ಬಿಡಬೇಡಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್. ನೋಡ್ರಪ್ಪ, ಎಲ್ಲಾರ್ಗು ನಾನು ಗುರ್ತು ಸಿಕ್ತೋ ಇಲ್ವೋ ಗೊತ್ತಿಲ್ಲ. ಸುಮಾರು ಜನಕ್ಕೆ ನನ್ಗೆ ಗೊತ್ತು, ಸುಮಾರು ಜನಕ್ಕೆ ಗೊತ್ತಿಲ್ಲ.
ನನ್ ಗೊತ್ತಾ?
ಬೇಜಾರ್ ಮಾಡ್ಕೋಬೇಡಿ. ಎಲ್ಲಾರ್ಗೂ ಏನ್ ಅನ್ನಿಸ್ತು?
ಖುಷಿ ಅನ್ನಿಸ್ತು.
ಎಲ್ಲಾರ್ಗೂ ಏನ್ ಅನ್ನಿಸ್ತು?
ಖುಷಿ ಅನ್ನಿಸ್ತು.
ಅಲ್ಲ, ಆಕ್ಚುಲಿ ಹಿಪ್ಪಿ ಹುರ್ರೆ ಅಂದ್ರೆ ಹೆಂಗ್ ಅನ್ಬೇಕು ಗೊತ್ತಾ?
ಇಲ್ಲ, ಇಲ್ಲ, ನಡೀತಾ ಇರುತ್ತೆ.
ಕಾಫಿ ಟೀ ಎರಡು ಮಿಕ್ಸ್ ಆಯ್ತು.
ಆಮೇಲೆ ಇನ್ನೊಂದು ಗೆಟ್ ಟುಗೆದರ್ 20 ವರ್ಷ ಆದ್ಮೇಲೆ ಸೇರಿರೋದಕ್ಕೆ ಎಲ್ಲರಿಗೂ ಒಂದು ಒಳ್ಳೆ ಖುಷಿ. ಮತ್ತೆ ಇನ್ನೊಂದು ಬೇರೆ ನೆಕ್ಸ್ಟು ಇನ್ನೊಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಏನು ಅಂತಂದರೆ, ಈಗ ಹೆಂಗೆ ಇಲ್ಲಿ ಬಂದು ಸೇರಿಕೊಂಡು ಇದು ನಮ್ಮ ಎಂಜಾಯ್ಮೆಂಟ್ ಮಾಡ್ಕೊಂಡ್ವೋ ಸೇಮ್ ಅದೇ ರೀತಿ ಸ್ಕೂಲ್ಗೆ ಈ ಬಡ ಮಕ್ಕಳು ಯಾರು ಓದ್ತಾ ಇರ್ತಾರೋ ಅವ್ರಿಗೆಲ್ಲ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡಬೇಕು ಅಂದರೆ ಒಂದು 100 100 ರೂಪಾಯಿನೋ 200 ರೂಪಾಯಿನೋ ಹಾಕಿ ಏನಾರ ನೆಕ್ಸ್ಟ್ ಏನಾರ ಊಟ ಅದೆಲ್ಲ ಆಮೇಲೆ ನೋಡ್ಕೊಳ್ಳೋದ. ಈಗ ಬುಕ್ಸು ಅಥವಾ ಪೆನ್ನು ಅಥವಾ ಯಾರಿಗಾರ ಏನಾರ ಹೆಲ್ಪ್ ಆಗೋ ಥರ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಈಗಲ್ಲ, ಅದನ್ನ ಅಪ್ಡೇಟ್ ಮಾಡ್ತೀವಿ, ನೋಡೋಣ ಮುಂದೆ.
ಓಕೆ ಓಕೆ.
ಹಾಂ, ಲಾಸ್ಟ್ ಫೈನಲ್ ಆಗಿ, ಲಾಸ್ಟ್ ಫೈನಲ್ ಆಗಿ ಏನ್ ಹೇಳ್ತೀರಾ? ಲಾಸ್ಟ್ ಫೈನಲ್ ಆಗಿ ಏನ್ ಹೇಳ್ತೀರಾ?
ಎಲ್ಲ ಥಮ್ಸ್ ಅಪ್ ಹೊಡಿರಪ್ಪ.
Thank you ಎಲ್ಲರಿಗೂ, ಎಲ್ಲರೂ ಬಂದಿದ್ದಕ್ಕೆ ತುಂಬಾ thanks ಎಲ್ಲರಿಗೂ. ಇದೇ ತರ ಬರ್ತಾ ಇರಿ, ಸೇರ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ.
Bye bye bye
Like, share, comment, Subscribe ಮಾಡಿ.
bye bye bye. ಬೆಲ್ ಹೊಡಿರಪ್ಪ.
ಗಂಟೆ ಹೊಡೀರಿ. ನೋಡಿ, ಗ್ರೂಪ್ಗೆ ಫುಲ್ ಎಲ್ಲ ಫೋಟೋ ತಗೊಳ್ಳೋದಕ್ಕೆ ನಿಂತ್ಕೋತಾ ಇದೀವಿ. ನೋಡಿ ಎಷ್ಟು ಚೆನ್ನಾಗಿದ್ದಾರೆ ನೋಡಿ. ಇವನು ಪ್ರಕಾಶ, ಪ್ರಕಾಶನ್ ಮಗಳು. ನಂಗೆ ಹೆಸರು ಗೊತ್ತಾಗ್ಲಿಲ್ಲ, ಬೇಜಾರು ಮಾಡ್ಕೊಬೇಡ. ದಿಲೀಪ್. ನಿಂದು A section, B section? Bina? Bye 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 ಎಲ್ಲರಿಗೂ.